ಮೊದಲನೇದಾಗಿ ಕನ್ನಡ janapada siri ಚಾನಲ್ಗೆ ನಾನು ಧನ್ಯವಾದ ಮತ್ತು ಅಭಿನಂದನೆ ಹೇಳಬೇಕು. ಯಾಕಂದರೆ ಕಲಾವಿದರು, ಕಲೆ ಮತ್ತು ಈ ನಾಡಿನ ದಿಗ್ಗಜರು ಏನು ಐಕಾನ್ ಅಂತಿದ್ದಾರೆ, ಅವ್ರ ಬಗ್ಗೆ ನೀವೆಲ್ಲ ಕಾರ್ಯಕ್ರಮ ಮಾಡೋದನ್ನು ವೀಕ್ಷಿಸಿದ್ದೀನಿ, ನಂಗೆ ತುಂಬ ಖುಷಿಯಾಗಿದೆ. ನಮ್ಮ ನಾಡಿನ, ಅದರಲ್ಲೂ ಬೆಂಗಳೂರಿನ ಬೆಳವಣಿಗೆಗೆ ಪೂರಕವಾಗಿ ಬುನಾದಿ ಹಾಕಿದಂಥ ವ್ಯಕ್ತಿಗಳನ್ನು ನೆನೆಸ್ಕೊಳ್ಳೋದು ಈ ಸಂದರ್ಭದಲ್ಲಿ ಹೆಚ್ಚು ಪ್ರಸ್ತುತ. ಕೆಂಪೇಗೌಡರು Karnataka ಕ್ಕೆ ಕೊಟ್ಟಿರುವಂಥ ಕೊಡುಗೆ ಆಗಿರ್ಬೋದು, ಬೆಂಗಳೂರಿಗೆ ವಿಶೇಷವಾಗಿ ಕೊಟ್ಟಿರೋ ಕೊಡುಗೆಯನ್ನು ಯಾರೂ ಮರೆಯುವಂಥದ್ದಿಲ್ಲ. ಕೆಂಪೇಗೌಡರು ನಮ್ಮ ಒಕ್ಕಲಿಗರಿಗೆ ಮಾತ್ರ ಸಂಬಂಧಪಟ್ಟವರಲ್ಲ, ಇಡೀ ನಾಡಿಗೆ ಸಂಬಂಧಪಟ್ಟವರು ಅಂತ ಆ ಮಾತು ನಾನು ಕೂಡ ಒಪ್ತೇನೆ. ಕುವೆಂಪು ಅವರಾಗಿರ್ಬೋದು, ಈ ಥರ ಸಾಕಷ್ಟು ಜನ ಸಾಹಿತಿಗಳು, ಕಲಾವಿದರು, ನಾಡಿಗಾಗಿ ಶ್ರಮಿಸಿದ ರಾಜ ಮಹಾರಾಜರು, ನಮ್ಮ ತತ್ವಜ್ಞಾನಿಗಳು, ಮಹಾಪುರುಷರು, ಯಾವ ನಾವು ಸಾಂಸ್ಕೃತಿಕ ನಾಯಕರಂತ ಹೇಳ್ತೀವಿ, ಧಾರ್ಮಿಕ ನಾಯಕರಂತ ಹೇಳ್ತೀವಲ್ಲ, ಅವರೆಲ್ಲರೂ ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತವಾಗಿ ಕೆಲಸ ಮಾಡಿದಾರಲ್ಲ. ಹಾಗಾಗಿ ಕೆಂಪೇಗೌಡರು ನನಗೆ ಬಹಳ ಮಹತ್ವವಾಗಿ ಕಾಣ್ತಾರೆ. ಇವತ್ತು ಕೆಂಪೇಗೌಡರನ್ನ ಆರಾಧಿಸುವಂಥದ್ದಾಗಿರ್ಬೋದು, ಅವರ ಆಲೋಚನೆಗಳನ್ನು, ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರುವಂಥದ್ದಾಗಲಿ ಇವತ್ತು ನಮ್ಮೆಲ್ಲರ ಹೊಣೆ. ಬೆಂಗಳೂರನ್ನು ಅವರು ಆ ದಿನ ಆಲೋಚನೆ ಮಾಡಿದ ರೀತಿಯಲ್ಲಿ ಇವತ್ತು ಬೆಂಗಳೂರು ಬೆಳೀತಾ ಇಲ್ಲ ಅನ್ನೋಂಥ ದುಃಖನೂ ಇದೆ. ಬೆಂಗಳೂರು ಬಿಡಿ, ಈಗ ಹೊಸದಾಗಿ ಬಡಾವಣೆಗಳು, ಈಗ ಯಾವ ರಾಮನಗರ, ಕನಕಪುರ, ಮಾಗಡಿ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ತುಮಕೂರು, ಈ ಬೆಳವಣಿಗೆ ಹಿಂದೆ ಕೆಂಪೇಗೌಡರ ರೀತಿಯ ಹೊಸ ರೀತಿಯ ಆಲೋಚನೆಗಳು ಇವತ್ತು ಬೇಕಾಗಿದೆ ಅನ್ನೋದನ್ನು ಕೆಂಪೇಗೌಡರು ನಮ್ಗೆ ತೋರಿಸ್ಕೊಟ್ಟಿದ್ದಾರೆ. ಅದನ್ನು ಕಾರ್ಯಗತಗೊಳಿಸುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅನ್ನೋದನ್ನು ಹೇಳ್ತಾ ಕೂಡ ಕೆಂಪೇಗೌಡರ ಹೆಸರಲ್ಲಿ ಪ್ರಶಸ್ತಿಗಳನ್ನು ಇಡೀ ರಾಜ್ಯಕ್ಕೆ ಕೊಡ್ತಾ ಇದ್ದಾರೆ. ಆಮೇಲೆ ಇವತ್ತು ಕೆಂಪೇಗೌಡರು ಕಟ್ಟಿದ ಬೆಂಗಳೂರನ್ನು 4 ವಲಯವಾಗಿ ಮಾಡಿಬಿಡ್ತಾ ಇದ್ದಾರೆ ಅಂತ ತುಂಬ ಜನ ಮಾತಾಡ್ತಾರೆ. ಆದರೆ ಪ್ರಗತಿಯ ದೃಷ್ಟಿಯಲ್ಲಿ ಅವೆಲ್ಲ ಅಗತ್ಯ ಇದೆ. ಆಮೇಲೆ ಪ್ರಶಸ್ತಿಯನ್ನು ಕೊಡುವಾಗಲೂ ಬೆಂಗಳೂರಿನವ್ರಿಗೆ ಕೊಡಬೇಕು, ಕಾರ್ಪೊರೇಟ್ ವಲಯಕ್ಕೆ ಕೊಡಬೇಕು, ಇಲ್ಲಿ ಇರೋ BBMP ವಲಯದಲ್ಲಿರೋರಿಗೆ ಕೊಡಬೇಕು ಅನ್ನೋಂಥ ತುಂಬ ಮಾತುಗಳು ನಾವು ಕೇಳ್ತಾ ಇದ್ದೀವಿ. ನಿನ್ನೆ ಕೂಡ ಚಾನಲ್ನವ್ರು ಕೇಳ್ತಾ ಇದ್ರು. ನಾನು ಹೇಳಿದೆ, ಹೌದು, ಬೆಂಗಳೂರಿನ ಟ್ಯಾಕ್ಸು ಇವತ್ತು ಕಾರ್ಪೊರೇಷನ್ಗೆ ಬರ್ತಾ ಇದೆ. ಕೆಂಪೇಗೌಡರ ಹೆಸರಲ್ಲಿ ನಾವು ಏನು ಇಲ್ಲಿ ಸಂಗ್ರಹ ಮಾಡ್ತಿರೋ ಹಣ ಹೆಚ್ಚು ಬೆಂಗಳೂರಿಗೆ ಸೀಮಿತವಾಗಿರಬೇಕು ಅನ್ನೋಂಥದ್ದು ಮಾತನ್ನು ಒಪ್ತಾ ಕೂಡ ಕೆಂಪೇಗೌಡರು ಯಾಕೆ ಬೆಂಗಳೂರಿಗೆ ಸೀಮಿತ ಆಗಬೇಕು, ಇಡೀ Karnataka ಕ್ಕೆ ಕೂಡ ಬೇಕು ಕೆಂಪೇಗೌಡರು. ಅವರ ಆಲೋಚನೆ ಇಡೀ Karnataka ಕ್ಕೆ ವಿಸ್ತರಿಸಬೇಕಾಗಿದೆ. ಕೆಂಪೇಗೌಡರ ಜಯಂತಿ ಎಲ್ಲರೂ ನಾವು ಆಚರಣೆ ಮಾಡಬೇಕು, ಎಲ್ಲ ಸಮುದಾಯಗಳು, ಅದರಲ್ಲೂ ತಳವರ್ಗದವರು ನಾವೆಲ್ಲ ಮಾಡಬೇಕಾಗತ್ತೆ ಅನ್ನೋವಂಥದ್ದನ್ನು ಹೇಳ್ತಾ, ನಿಮ್ಮ ಚಾನಲ್ ಏನು ಕೆಂಪೇಗೌಡರ ಬಗ್ಗೆ ವಿಶೇಷವಾದ ಸಾಕ್ಷ್ಯಚಿತ್ರವನ್ನು ಮಾಡ್ತಾಯಿದ್ದೀರಿ, ಅದಕ್ಕೆ ಶುಭವನ್ನು ಕೋರ್ತೀನಿ. ಮತ್ತು ಎಲ್ಲ ಕಲಾವಿದರು, ಸಾಹಿತಿಗಳು, ತಂತ್ರಜ್ಞರು ನಮ್ಮ ಎಲ್ಲ ವಲಯದ ಪರವಾಗೂ ತಮಗೆ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್. ಧನ್ಯವಾದ. ನಮಸ್ಕಾರ, ನಾನು ಡಾಕ್ಟರ್ AR Govind Swamy, Karnataka Banjara ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ಅಧ್ಯಕ್ಷ. janapada siri Kannada channel Kannada ನಾಡಿನ ಕಲಾವಿದರು, ಕಲೆ, ಸಾಹಿತ್ಯ, ಸಾಹಿತಿಗಳನ್ನು ಪರಿಚಯಿಸುವಂಥ ಒಂದು ಉತ್ತಮವಾದ ಚಾನಲ್. ಈ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ.